ಅಯ್ಯೋ, ನಾನು ಇಷ್ಟೊತ್ತು ಕಂಡಿದ್ದು ಕಣ್ಸ. ಇನ್ಮೇಲಾದ್ರೂ ನನ್ನ ಗಂಡನ ಜೊತೆ ನಾನು ಖುಷಿಯಾಗಿ ಚೆನ್ನಾಗಿರ್ಬೇಕು.
ಮಾಲಿನಿ, ಏನೇ ಯೋಚನೆ ಮಾಡ್ತಿದ್ಯಾ?
ಅಲ್ಲ ರೀ, ಯೋಚನೆ ಮಾಡೋದಕ್ಕೆ ನನ್ಗೇನ್ ಕೊರತೆ ಆಗಿದೆ? ಅದಿರ್ಲಿ, ನೀವೆಲ್ಲಿ ಹೋಗಿದ್ರಿ?
ಯಾಕೋ ನನ್ನ ಮನ್ಸು ನನ್ನ ತಂಗಿ ನೋಡ್ಬೇಕು ಅನಿಸ್ತು ಕಣೆ. ಅದಕ್ಕೆ ನನ್ನ ತಂಗಿ ಮನೆಗೆ ಹೋಗಿದ್ದೆ. ಪಾಪ ಅವಳು ಬಾಳು ಕಣ್ಣೀರಿನ ಗೋಳು. ಆ ನಿಮ್ಮಣ್ಣ ಕುಡಿಯೋದ್ ಬಿಟ್ಟಿಲ್ವಂತೆ. ನಿಮ್ ದೊಡ್ಡಣ್ಣ ಪಡ್ತಾರ ಯೋಚನೆ ಕಂಡು ತುಂಬಾ ದುಃಖ ಆಯ್ತು ಕಣೆ.
ನೋಡಿ, ಅದ್ರ ಬಗ್ಗೆ ಎಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ನನ್ನಿಂದ ಏನಾದ್ರೂ ಆಗಿದ್ರೆ ಮಾತ್ರ ಮಾತಾಡಿ.
ಮಾಲಿನಿ, ಯಾರಿಂದ ಏನಾಗಿದೆ ಅನ್ನೋದ್ಕಿಂತ ನನ್ನಿಂದ ಏನಾಗಿ ಯಾರಿಂದ ಏನಾಗಿದೆ ಅನ್ನೋದ್ಕಿಂತ ನನ್ನಿಂದ ಏನಾಗಿದೆ ಮುಖ್ಯ ಕಣೆ. ನೋಡು, ಈ ಮನುಷ್ಯನಿಗೆ ಒಳಗೊಂದು ಹೊರಗೊಂದು ಅಂತ ಎರಡು ಹೃದಯ ಇರುತ್ತೇನು?
ಹ್ಮ್ ಆ ರೀತಿ ಇದ್ದಿದ್ರೆ ಈ ವೈದ್ಯಕೀಯ ಲೋಕದಲ್ಲಿ ಅದೊಂದು ವಿಸ್ಮಯ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ಬನ್ನಿ ವಿಶ್ರಾಂತಿ ಮಾಡಿ.
ಹ್ಮ್ ವಿಶ್ರಾಂತಿ ನನಗ ಬಾಳೆ ಗಿಡಕ್ಕೊಂದು ಗೊನೆ ಬಾಳಕ್ಕೊಂದು ದಾರಿ ಎಂಬಂತೆ ನನ್ನ ಬಾಳೆಯಲ್ಲಿ ಗುರಿನೇ ಇಲ್ವಲ್ಲೇ. ನಾಯಕರಿಲ್ಲದ ದೋಣಿ ತರ ಎಲ್ಲಿ ಬೇಕಲ್ಲಿ ತೇಲ್ತಾ ಇದ್ದೀನಿ ಅನ್ನಿಸ್ತಾ ಇದೆ.
ನೋಡಿ, ಹಾಗೆಲ್ಲ ಮಾತಾಡ್ಬೇಡಿ. ನೀವೇ ನನ್ನ ಸರ್ವಸ್ವ ಕಣ್ರಿ. ನಿಮ್ಮ ಯೋಗ ಕ್ಷೇಮದ ಬಗ್ಗೆ ಯೋಚನೆ ಮಾಡೋದು ತಪ್ಪಾ?
ಹ್ಮ್ ತಪ್ಪ ತಪ್ಪಿಲ್ಲದೆ ಜೀವನ ಮಾಡೋರ್ನ ದೇವರು ಅಂತಾರೆ. ಮಲಣೆ, ಒಂದೊಂದ್ಸಲ ದೇವ್ರು ಕೂಡ ತಪ್ಪು ಮಾಡ್ತಾನೆ ಕಣೆ.
ನೋಡಿ, ಯಾಕೆ ಹಿಂಗೆ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಊಟ ಮಾಡೋರಂತೆ.
ಹ್ಮ್ ಊಟ ಊಟ ಮಾಡಿದ್ರೆ ಹಸುವಾಗಿರೋ ಈ ಹೊಟ್ಟೆ ತುಂಬುತ್ತೆ, ಆದ್ರೆ ಹಸುವಾಗ್ದರೆ ಈ ಮನಸ್ಸು ಕೊರಗುತ್ತಲೇ.
ಏನ್ ಮಾತಾಡ್ತಾ ಇದ್ದೀರಾ? ನಿಮ್ಮ ಮಾತೆ ನನಗೊಂದು ಅರ್ಥ ಆಗ್ತಾ ಇಲ್ಲ.
ಹ್ಮ್ ಮಾಲಿನಿ, ನನ್ನ ಮಾತು ನಿನಗೆ ಅರ್ಥ ಆಗಿದ್ರೆ ನಾನು ಈ ರೀತಿ ಮಾತಾಡ್ಬೇಕಾಗಿರ್ಲಿಲ್ಲ. ನೋಡು, ನಮ್ಮಿಬ್ಬರ ಜೀವನದಲ್ಲಿ ಏನೇ ಆಗಿರ್ಲಿ, ಇಲ್ಲಿವರೆಗೂ ನಡೆದಿದ್ದು ಕನಸು, ಇನ್ ಮುಂದೆ ನಡೆಯೋದು ನೆನ್ಸು ಅಂತ ಅಂದವಾದ ಬದುಕನ್ ಕಟ್ಕೊಳ್ಳೋಣ. ಇಲ್ಲ, ಈ ಆರಂಭ ಅಂತ್ಯ ಎರಡನ್ನೂ ಇಲ್ಲೇ ಮುಕ್ತಾಯ ಮಾಡ್ಬಿಡೋಣ. ಈ ತೀರ್ಮಾನ ನಿನಗೆ ಬಿಟ್ಟಿದ್ದು. ನಾನು ಸ್ವಲ್ಪ ಜಮೀನ್ ಕಡೆ ಹೋಗಿ ಬರ್ತೀನಿ.
ಅಲ್ಲ, ಇವ್ರ ಮಾತಲ್ಲಿ ಏನೋ ಅರ್ಥ ಇದೆ. ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ? ಇವ್ರಿಗೇನಾದ್ರೂ ನನ್ನ ಮತ್ತೆ ಅಮರ್ ವಿಷಯ ಏನಾದ್ರೂ ಗೊತ್ತಾಗಿದ್ಯಾ ಹೇಗೆ?
ಖಂಡಿತ ಗೊತ್ತಾಗಿದೆ ಮಾಲಿನಿ. ನನ್ನ ನಿನ್ನ ವಿಚಾರ ಇಡೀ ಊರಿಗೆ ಗೊತ್ತಿದ್ಮೇಲೆ ನಿನ್ ಗಂಡನ್ ಗೊತ್ತಿದ್ದ ಇರ್ತಾ?
ನೋಡಿ
ಅವನು ಗೊತ್ತಿದ್ರು ಏನು ಮಾಡಕ್ಕಾಗಲ್ಲ. ಅವನೀಗ ಅಲ್ಕಿ ತಾವು ಇದ್ದಂಗೆ, ಅವನ ಹೆಸರಲ್ಲಿ ಬೂದಿನೂ ಇಲ್ಲ. ನೀನ್ ಹೇಳ್ದಂಗೆ ಕೇಳಬೇಕು, ಇಲ್ಲ ಮನೆ ಬಿಟ್ಟು ಹೋಯ್ತಾ ಇರ್ಬೇಕು.
ನೋಡಿ, ನನ್ನಿಂದನೇ ಎಲ್ಲ ವಿಚಾರಗಳು ನಡೀತಾ ಇರೋದು, ಆದ್ರೆ ನಿಮ್ಮಿಂದ ಏನು ನಡೀತಾ ಇಲ್ಲ.
ಅದು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ. ಅದು ನಿನಗೆ ಗೊತ್ತಾಗ್ದೆ ಏನೇನೋ ಮಾತಾಡ್ತಾ ಇದ್ಯಾ.
ಅಂದ್ರೆ ನಿಮ್ಮ ಮಾತಿನ ಅರ್ಥ
ಮಾತಿನ ಅರ್ಥ, ಆ ಅರ್ಥ ನಿನಗೆ ಗೊತ್ತಿದ್ರೆ ನಾವಿಬ್ರು ಎಂದು ಸುಖವಾಗಿ ಸಂಸಾರ ಮಾಡ್ಬೋದಾಯ್ತು. ನನ್ನ ಮೇಲೆ ಆಸೆಗೋಸ್ಕರ ನಾನು ಹೇಳಿದ ಕೆಲಸ ಮಾಡ್ತಾ ಇದ್ಯಾ ಅಂದ್ರೆ ಅದು ನಂದು ಪ್ರಚೋದನೆ, ನಿಂದು ಪ್ರತಿಕ್ರಿಯೆ.
ಇದೆ ಇದೆ ಈ ನಿಮ್ಮ ಮೊಂಡ ಮಾತು ತುಂಟ ನುದಿಗೆ ನಾನು ಮರಳಾಗಿದ್ದು. ನನ್ನ ಅಣ್ಣ ನನ್ನ ಮಾತು ಕೇಳಿ ನಿಮಗೆ ಮದುವೆ ಮಾಡಿಕೊಟ್ಟಿದ್ರೆ ಇಷ್ಟೆಲ್ಲ ರಾದ್ಧಾಂತನೇ ಆಗ್ತಾ ಇರ್ಲಿಲ್ಲ. ಆದ್ರೆ ಅವ್ರ ಬಾಳನ್ನ ಅವರೇ ಕೈಯಾರೆ ಹಾಳು ಮಾಡ್ಕೊಂಡ್ರು.
ಹಿಂದೆ ಶ್ರೀಕೃಷ್ಣನ ಮಾತು ಕೇಳಿ ಕೌರವರು ಪಾಂಡವರಿಗೆ ಆಸ್ತಿ ಬಿಟ್ಕೊಟ್ಟಿದ್ರೆ ಕುರುಕ್ಷೇತ್ರನೂ ನಡೀತಿರಲ್ಲ, ಕೌರವರು ಯಾರು ಸಾಯ್ತಾನೂ ಇರ್ಲಿಲ್ಲ. ಅಂದಾಗೆ ಒಂದ್ ಮಾತು ತಿಳ್ಕೊ, ನಿನ್ನ ಪಾಲಿಗೆ ನಿಮ್ಮ ಅಣ್ಣಂದಿರೇ ಯಮದೂತರು. ಯಾಕಂದ್ರೆ ಅವರು ಏಟ್ ತಿಂದು ನಾಗರಾವ್ ತರ
ಹ್ಮ್ ಅಂತ ಹಾವುಗಳನ್ನ ಹಿಡಿಯೋದಕ್ಕೆ ಅಂತಾನೆ ನೀವಿದ್ದೀರಲ್ಲ. ನೋಡಿ, ಈ ನಿಮ್ಮ ತೋಳ ತಕ್ಕೆಯಲ್ಲಿ ನನ್ನ ಭ್ರಮಿಸಿ ನನ್ನನ್ನ ಪ್ರೇಮ ಲೋಕಕ್ಕೆ ಕರ್ಕೊಂಡು ಹೋಗ್ತೀರಾ?
ಆಗ್ಬೋದು.
ಹ್ಮ್ ಹ್ಮ್.